ಸ್ನೇಹಿತರೆ ನಮಸ್ಕಾರ. ಮರಳಿ ಮೇಷ್ಟ್ರ ಬಿದಿರು ಕಾಡಿನ ಬಗ್ಗೆ ವಿಡಿಯೋ ಮಾಡಲು Gadag ಕ್ಕೆ ಹೊರಟು ನಿಂತಾಗ ಮಿತ್ರರೊಬ್ಬರು Gadag ದಲ್ಲಿ ಪಂಡಿತ ಪುಟ್ಟರಾಜ ಗವಾಯಿಗಳ ಆಶ್ರಮಕ್ಕೆ ಭೇಟಿ ನೀಡಿ ಆ ಬಗ್ಗೆ ಒಂದು ವಿಡಿಯೋ ಮಾಡಲೇಬೇಕೆಂದು ತಾಕೀತು ಮಾಡಿದ್ದರು. ಆಧ್ಯಾತ್ಮಿಕ, ಅಕ್ಷರ ಹಾಗೂ ಅನ್ನ ದಾಸೋಹದೊಂದಿಗೆ ಸಂಗೀತ ದಾಸೋಹದ ಮೂಲಕ ಸಮಾಜದಲ್ಲಿ ಒಂದು ರೀತಿಯ ಕ್ರಾಂತಿಯನ್ನೇ ಮಾಡಿದ ಹಿರಿಮೆ ಗವಾಯಿಗಳ ಶ್ರೀ ವೀರೇಶ್ವರ ಪುಣ್ಯಾಶ್ರಮದ್ದು. ಈ ಪುಣ್ಯಾಶ್ರಮವು ಬಡವರ, ದೀನದಲಿತರ, ವಿಶೇಷವಾಗಿ ದೃಷ್ಟಿಹೀನರ ಪಾಲಿಗೆ ಸಂಗೀತ ಶಿಕ್ಷಣದ ಮೂಲಕ ಬೆನ್ನೆಲುಬಾಗಿ ನಿಂತ ಪವಾಡ ಪುರುಷರು ಕಟ್ಟಿದ ಆಶ್ರಮ. ಈ ಪುಣ್ಯಾಶ್ರಮದ ಕುರಿತು ಎರಡು ಕಂತುಗಳ ವಿಡಿಯೋವನ್ನು ನಿಮ್ಮೆದುರು ಇಡುವ ಸುಯೋಗ ದೊರಕಿದ್ದಕ್ಕಾಗಿ Wide Angle ಅತೀವ ಸಂತೋಷ ಪಡುತ್ತದೆ. Gadag ದ ಪಂಚಾಕ್ಷರಿ ನಗರದಲ್ಲಿರುವ ಶ್ರೀ ವೀರೇಶ್ವರ ಪುಣ್ಯಾಶ್ರಮವು ಅಜ್ಜರ ಆಶ್ರಮವೆಂದೇ ಪ್ರಖ್ಯಾತಿ. ಈ ಆಶ್ರಮಕ್ಕೆ ಭವ್ಯ ಸುಂದರ ಗೋಪುರ ಹೆಬ್ಬಾಗಿಲು ಮೂಲಕ ಪ್ರವೇಶ. ಸುಮಾರು ನೂರ ಹತ್ತು ವರ್ಷಗಳ ಇತಿಹಾಸ ಹೊಂದಿರುವ ಈ ಆಶ್ರಮವನ್ನು ಪಂಡಿತ panchakshari gavai ಗಳು ತಮ್ಮ ಗುರುಗಳಾದ hanagal ಇನ ಶ್ರೀ ಕುಮಾರಸ್ವಾಮೀಜಿಯವರ ಸಲಹೆಯಂತೆ ಪ್ರಾರಂಭ ಮಾಡಿದರು. ನಡೆದಾಡುವ ದೇವರೆಂದೇ ಜನಪ್ರಿಯರಾಗಿದ್ದ ಪಂಡಿತ ಪುಟ್ಟರಾಜ ಗವಾಯಿಗಳ ಕಾಲದಲ್ಲಿ ಈ ಆಶ್ರಮವು ಇನ್ನಷ್ಟು ಹೆಸರು ಮಾಡಿತು. ಆಶ್ರಮವನ್ನು ಪ್ರವೇಶಿಸುತ್ತಿದ್ದಂತೆಯೇ ಎಡಭಾಗದಲ್ಲಿರುವುದು ವೀರಭದ್ರೇಶ್ವರನ ಪುಟ್ಟ ಗುಡಿ. ಗುಡಿಯ ಎಡಗಡೆ ಆಶ್ರಮದ ಕಾರ್ಯಾಲಯ, ಬಲಭಾಗದಲ್ಲಿ ದಾಸೋಹ ಭವನ ಹಾಗೂ ಬಾಲಕರ ವಿದ್ಯಾರ್ಥಿ ನಿಲಯ. ಈ ಗುಡಿಯ ಹಿಂಭಾಗದಲ್ಲಿರುವುದು ಶಿಲಾಮಂಟಪ. ಶಿಲಾಮಂಟಪದಲ್ಲಿ ಪವಾಡ ಪುರುಷತ್ರಯರಾದ hanagal ಇನ ಶ್ರೀ ಕುಮಾರಸ್ವಾಮಿಯವರು, ಪಂಡಿತ panchakshari gavai ಗಳು ಹಾಗೂ ಪಂಡಿತ ಪುಟ್ಟರಾಜ ಗವಾಯಿಗಳು ಗದ್ದಿಗೆಯಲ್ಲಿ ವಿಶ್ರಾಂತರಾಗಿದ್ದಾರೆ. ನಿಜ ಹೇಳಬೇಕೆಂದರೆ ಈ ಮೂವರ ಗದ್ದುಗೆ ಇರುವ ಈ ಶಿಲಾಮಂಟಪವೇ ಇಲ್ಲಿನ ದೇಗುಲ. ಅನತಿ ದೂರದಲ್ಲೇ ಆಶ್ರಮದ ವಿದ್ಯಾಸಂಸ್ಥೆಗಳು. ಗೋಪುರದ ಬಲಪಕ್ಕದಲ್ಲಿರುವ ಈ ಮನೆಯೇ ಆಶ್ರಮದ ಪೀಠಾಧ್ಯಕ್ಷರ ನಿರಾಡಂಬರ ನಿವಾಸ. ಶ್ರೀ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಕಾಲಿಟ್ಟರೆ ಎಲ್ಲೆಲ್ಲೂ ಸಂಗೀತವೇ. ಅದರಲ್ಲೂ ಈ ಶಿಲಾಮಂಟಪವಂತೂ ಸದಾ ಸಂಗೀತಮಯ.
ಈ ಗುರುಕುಲದ ವಿದ್ಯಾರ್ಥಿಗಳ ಸಂಗೀತಾಭ್ಯಾಸದ ವೇದಿಕೆ ಇದೇ ಶಿಲಾಮಂಟಪ. ದೂರ ದೂರುಗಳಿಂದಲೂ ಬರುವ ಸಂಗೀತದ ವಿದ್ಯಾರ್ಥಿಗಳು ಗದ್ದುಗೆ ಎದುರು ಸಂಗೀತದ ಪಾಠ ಒಪ್ಪಿಸುವ ಪರಿ ಅನನ್ಯ. ಮುಂಜಾನೆ ನಾಲ್ಕರಿಂದ ರಾತ್ರಿ ಎಂಟರವರೆಗೂ ಒಂದಿಲ್ಲೊಂದು ಬಗೆಯ ಸಂಗೀತದ ನಾದ ಇಲ್ಲಿ ಅನುರಣಿಸುತ್ತಿರುತ್ತದೆ. ಇಲ್ಲಿ ಸಂಗೀತದ ಅಭ್ಯಾಸ ಮಾಡಿದರೆ ಗುರುತ್ರಯರ ಆಶೀರ್ವಾದದಿಂದ ಸರಸ್ವತಿ ಒಲಿಯುತ್ತಾಳೆಂಬುದು ಇಲ್ಲಿನ ವಾಡಿಕೆ. ಇವರು ಪರಮಪೂಜ್ಯ ಕಲ್ಲಯ್ಯಜ್ಜನವರು, ಶ್ರೀ ವೀರೇಶ್ವರ ಪುಣ್ಯಾಶ್ರಮದ ಈಗಿನ ಪೀಠಾಧ್ಯಕ್ಷರು. ತಮ್ಮ ಗುರುಗಳಾದ ಪಂಡಿತ ಪುಟ್ಟರಾಜ ಗವಾಯಿಗಳು ಹಾಕಿಕೊಟ್ಟ ದಾರಿಯಲ್ಲಿ ಆಶ್ರಮವನ್ನು ಮುನ್ನಡೆಸುತ್ತಿದ್ದಾರೆ. ಪರಮಪೂಜ್ಯ ಕಲ್ಲಯ್ಯಜ್ಜನವರನ್ನು Wide Angle ವೀಕ್ಷಕರ ಪರವಾಗಿ ಮಾತನಾಡಿಸ್ತಾ ಇದ್ದೇನೆ. ಪರಮಪೂಜ್ಯ ಕಲ್ಲಯ್ಯಜ್ಜನವರಿಗೆ ಪ್ರಣಾಮಗಳು.
ಶರಣಾರ್ಥಿ.
ನಮ್ಮ Wide Angle ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
ಹ್ಮ್
ಶ್ರೀ ಕ್ಷೇತ್ರದಲ್ಲಿ ಈಗ ನಡೆಯುತ್ತಿರುವಂಥ ಕಾರ್ಯಚಟುವಟಿಕೆಗಳ ಬಗ್ಗೆ ಒಂದಿಷ್ಟು ವಿವರವನ್ನು ನೀಡಿ.
ಹ್ಮ್ ಹ್ಮ್ ನಮ್ಮ Gadag ಸುಕ್ಷೇತ್ರ Sri veereshwara punyashrama, ಪಂಚಾಕ್ಷರ ನಗರ, Gadag. ಈ ಆಶ್ರಮ ಮೂಲತಃ hanagal ಕುಮಾರ ಮಹಾಶಿವಯೋಗಿಗಳು ಜೋಯಿಸರ ಹರಳಹಳ್ಳಿಯಲ್ಲಿ ಜನಿಸಿ hanagal ವಿರಕ್ತ ಮಠಕ್ಕಾಗಿ ಅಲ್ಲಿಂದ ಕಾಡಿಶೆಟ್ಟಿಹಳ್ಳಿಗೆ ಹೋಗಿ ಪಂಚಾಕ್ಷರ ಗುರುಗಳನ್ನ ಕರೆದುಕೊಂಡು ಬಂದು ನಂತರದಲ್ಲಿ ಪಂಚಾಕ್ಷರ ಗುರುಗಳಿಗೆ ಸಾಕಷ್ಟು ಹಿಂದೂಸ್ತಾನಿ Karnataka ಸಂಗೀತವನ್ನು ಕಲಿಸಿದಂಥ ಕೀರ್ತಿ hanagal ಕುಮಾರಸ್ವಾಮಿಗಳು. ಆ ರೀತಿಯಲ್ಲಿ ಶಿವ ಮಂದಿರದಲ್ಲಿ ಇಟ್ಕೊಂಡು ಬಹಳಷ್ಟು ವಿದ್ಯೆಯನ್ನು ದಾರಿ ಎರೆದಂಥ ಪುಣ್ಯಾತ್ಮರು. ನಂತರದಲ್ಲಿ ಪುಟ್ಟರಾಜ ಗುರುಗಳಿಗೆ ಕೂಡ ಕರೆದುಕೊಂಡು ಬಂದು ಅವರಿಗೂ ಕೂಡ ವಿದ್ಯೆ, ಬುದ್ಧಿ, ಜ್ಞಾನ, ಸಂಸ್ಕಾರ, ಸಂಸ್ಕೃತಿ, ಸಂಗೀತ, ಹಿಂದೂಸ್ತಾನಿ Karnataka ಸಂಗೀತ ಜೊತೆಗೆ ಸಿತಾರ್, ವಯಲಿನ್, ದಿಲ್ರುಬಾ ಅನೇಕ ವಾದ್ಯಗಳನ್ನು ವಿದ್ಯೆಯನ್ನು ಕಲಿಸಿದಂಥ ಪಂಚಾಕ್ಷರ ಗುರುಗಳು ಪುಟ್ಟರಾಜ ಗುರುಗಳು. ಹಾಗಾಗಿ ಈ ಒಂದು ವೀರೇಶ್ವರ ಪುಣ್ಯಾಶ್ರಮ ಮೂಲತಃ ಮೂರು ಮೂರು ಹತ್ತೊಂಬತ್ತು ನೂರ ಹದಿನಾಲ್ಕ ಇಸ್ವಿಗೆ ಇದು ಪ್ರಾರಂಭಗೊಂಡು ಇವತ್ತಿಗೆ ಸುಮಾರು ನೂರ ಒಂಬತ್ತು ಹತ್ತು ವರ್ಷ ಪರ್ಯಂತರವಾಗಿ ಸಾಗಿ ಬಂದಂಥ ಇತಿಹಾಸ. ಇದರಲ್ಲಿ ಸುಮಾರು ಅಂದಿನಿಂದ ಇಂದಿನವರೆಗೆ ಕೂಡ ಸುಮಾರು ಒಂದು ಒಂದೂವರೆ ಲಕ್ಷ ಇಲ್ಲಿ ಶಿಷ್ಯರು ಅಂದರೆ ಅಂಧರು, ಅನಾಥರು, ದೀನರು, ದಲಿತರು, ಆ ಪರದೇಶಿ ಮಕ್ಕಳು, ಬಡ ಮಕ್ಕಳು, ಇಲ್ಲಿ ಜಾತಿ ಭೇದ ಇಲ್ಲ. ಸರ್ವ ಜಾತಿ ಜನಾಂಗದ ಮಕ್ಕಳಿಗೆ ಸಂಗೀತ, ಸಾಹಿತ್ಯ, ನಾಟ್ಯಕಲೆ ಎಲ್ಲ ಸಕಲ ವಿದ್ಯೆಗಳನ್ನು ಕೊಡ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ Karnataka ಅಲ್ಲ, ಭಾರತ ದೇಶ, ಈ ಪ್ರಪಂಚದಲ್ಲಿ ಏನಾದರೂ ಒಂದು ಆಶ್ರಮ ಅಂದ್ರೆ ಅದು Gadag ವೀರೇಶ್ವರ ಪುಣ್ಯಾಶ್ರಮ.
ಓ
ಅಂತ ಒಂದು ಪುಣ್ಯಾಶ್ರಮದಲ್ಲಿ ಇವತ್ತು ತಾವು ಕೂಡ ಬಂದು ಇದನ್ನೆಲ್ಲ ಒಂದು ಚಿತ್ರೀಕರಣವನ್ನು ಮಾಡಿಕೊಂಡು ಆಶ್ರಮದ ಬಗ್ಗೆ ತಾವೆಷ್ಟೆಲ್ಲ ಗಮನಿಸಿ ಒಂದು ಮಾಹಿತಿಯನ್ನು ತೆಗೆದುಕೊಂಡಿದ್ದೀರಿ. ಹಾಗಾಗಿ ತಮಗೂ ತಮ್ಮ ತಂಡಕ್ಕೂ ಕೂಡ ಗುರು ಗುರುಕುಮಾರ ಪಂಚಾಕ್ಷ ಪುಟ್ಟರಾಜುಗಳ ಆಶೀರ್ವಾದ ಇರಲಿ. ಇಲ್ಲಿ ನಿತ್ಯ ನಿರಂತರವಾಗಿ ನಾಲ್ಕೈದು ಸಾವಿರ ಜನರಿಗೆ ಮಧ್ಯಾಹ್ನ ಊಟ ಪ್ರಸಾದವನ್ನು ಕೊಡ್ತಕ್ಕಂಥ ಕೆಲಸ. ಇಲ್ಲಿ ನಿತ್ಯ ಕೂಡ ಸ್ವೀಟ್ ಅಂದರೆ ಒಂದು ದಿನ ಗೋಧಿ ಹುಗ್ಗಿ ಅನ್ನ ಸಾರು ಮಿರ್ಚಿ ಇರ್ಬೋದು, ಹೆಸರುಬೇಳೆ ಪಾಯಸ ಅನ್ನ ಸಾರು ಮಿರ್ಚಿ ಇರ್ಬೋದು, ಶಿರಾ ಅನ್ನ ಸಾರು ಮಿರ್ಚಿ, ಅನೇಕ ಇಲ್ಲಿ ಸರ್ಕಾರದಿಂದ ನಮಗೆ ಆಶ್ರಮಕ್ಕೆ ಒಂದು ಒಡಕು ಕಾಳಷ್ಟು ಕೂಡ ದಾಸೋಹಕ್ಕೆ ಸಹಾಯ ಸಹಕಾರ ಇಲ್ಲ. ನಾಡಿನ ಸರ್ವಧರ್ಮದ ಭಕ್ತರನ್ನೇ ಇಲ್ಲಿ ದವಸ ಧಾನ್ಯ ಎಲ್ಲ ಕಾಳುಗಳನ್ನು ಕೊಡ್ತಕ್ಕಂಥದ್ದು ಭಕ್ತರು ಇರೋದ್ರಿಂದ ನಮಗೆ ಕೇಳೋದಿಷ್ಟೇ, ನಮಗೇನು ಬಂಗಾರ ಬೆಳ್ಳಿ ಕೊಡೋದು ಅವಶ್ಯ ಬೇಕಾಗಿಲ್ಲ. ನಾಡಿನ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಹಳ್ಳಿ ಇರ್ಬೋದು, ಅದು ಪೇಟೆ ಇರ್ಬೋದು, ಸಿಟಿ ಇರ್ಬೋದು, ಎಲ್ಲಿ ಕಣ್ಣಿಲ್ದ ಅಂಧ ಅನಾಥ ಮಕ್ಕಳು ಅದಾರ ಅವ್ರು ನಮಗೆ ತಂದು ಕೊಟ್ಟರೆ ಸಾಕು. Gadag, ದಾವಣಗೆರೆ, ಶಿವಮೊಗ್ಗ ಮೂರು ಕಡೆ ನಮ್ಮ ಆಶ್ರಮಕ್ಕೆ ಇರೋದ್ರಿಂದ ಕೊಟ್ಟರೆ ಸಾಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಚಾನೆಲ್ ಮುಖಾಂತರವಾಗಿ ನಾನು ಅಂಧ ಅನಾಥ ಮಕ್ಕಳು ತಂದು ಕೊಡ್ರಿ ಅಂತೇಳಿ ಸಮಾಜಕ್ಕೆ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು ಪೂಜಾರ ಪಾದ ಕರೆಸ್ತಾ ಇದ್ದೇನೆ. ಈ ಬಸರಗಿಡ ದೇವರಣ್ಣವ್ರು ಕೊಟ್ಟ ಈ ಭೂಮಿಯಲ್ಲಿ ಆಶ್ರಮ ಸ್ಥಾಪನೆ ಆಗಿದೆ.
ಸರ್, ಈ ಸಮಾಜಕ್ಕೆ ನಿಮ್ಮದೊಂದು ಸಂದೇಶ ಏನು?
ಸಮಾಜಕ್ಕೆ ಸಂದೇಶ ಅಂತ ಏನಂತಂದ್ರೆ, ಮೊಟ್ಟ ಮೊದಲಿಗೆ ನಾವು ಕೇಳೋದೆ ಅಂದ್ರೆ ಅಂಧ ಅನಾಥ ದೀನ ದಲಿತ ಬಡ ಮಕ್ಕಳಿದ್ರೆ ಯಾರು ನಿಮ್ಮ ಮನೆ ಹುಟ್ಟವಂತ ಚಿಂತೆ ಮಾಡಬೇಡ್ರಿ. ಅಂತ ಮಕ್ಕಳಿದ್ರೆ ನಮ್ಮ Gadag, ದಾವಣಗೆರೆ, ಶಿವಮೊಗ್ಗ ಮೂರು ಕಡೆ ನಮ್ಮ ಆಶ್ರಮ ಇರೋದ್ರಿಂದ ಅಲ್ಲಿ ತಂದು ಕೊಡ್ರಿ ಅಂತೇಳಿ ನಾ ವಿನಯದಿಂದ ಕೇಳ್ಕೊತೀನಿ. ಮತ್ತು ಮುಂಡ್ರಿಗಿ ಭಾಗದಲ್ಲಿ ಹೆಸರೂರ ಹತ್ರ ಒಂದು ಎಕರೆ ಜಾಗ ಕೊಟ್ಟಿದ್ದಾರೆ, ಗಂಗಾವತಿಯಲ್ಲಿ ಕೊಟ್ಟಿದ್ದಾರೆ, ತವರಗೆರೆಯಲ್ಲಿ ಕೊಟ್ಟಿದ್ದಾರೆ. ನಮ್ಮ ಶಾಖ ಇನ್ನೂ ನಾವು ಪ್ರಾರಂಭ ಮಾಡಲಿದ್ದೇವೆ. ಅಲ್ಲಿ ಮಾಡಿದ್ರು ಕೂಡ ಆ ಭಾಗದ ಮಕ್ಕಳು ಅಲ್ಲಿ ಸೇರಿಸ್ಬೋದು. ಇನ್ನು ಎರಡನೇದಂದ್ರ ನಾಡಿನ ಜನತೆಗೆ ಇವತ್ತು ಆರೋಗ್ಯವೇ ಭಾಗ್ಯ, ಆರೋಗ್ಯಕ್ಕಿಂತ ಭಾಗ್ಯ ಮತ್ತೊಂದು ಭಾಗ್ಯ ಯಾವುದಲ್ಲ. ಯಾವತ್ತೂ ದುರ್ಚಟ ಮಾಡ್ದಂಗ ತಾವೆಲ್ಲರೂ ಕೂಡ ಒಳ್ಳೆಯ ಆಹಾರವನ್ನು ತೆಗೆದುಕೊಂಡು ಆರೋಗ್ಯ ಭಾಗ್ಯವಂತರಾಗಿ ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಸಂಸ್ಕೃತಿ ಕೊಡೋದ್ರ ಜೊತೆಗೆ ವಿದ್ಯೆ, ಬುದ್ಧಿ, ಜ್ಞಾನ ಇದನ್ನು ಕೊಟ್ಟು ಬಿಟ್ರೆ ಸಾಕು. ನಮ್ಮ ನಾಡು ಬರೇ ರೊಕ್ಕದಿಂದ ಸಂಪತ್ತಲ್ಲ, ವಿದ್ಯೆಯಿಂದ ಸಂಪತ್ತು, ಸಂಸ್ಕಾರ ಸಂಸ್ಕೃತಿಯಿಂದ ಸಂಪತ್ತು. ನಮ್ಮ ಸಂಪತ್ತು ಕಲೆಗೋಸ್ಕರ ಹೊರದೇಶದವರು ನಮ್ಮ ನಾಡಿಗೆ ಬಂದು ಇಲ್ಲಿ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿತು ಹೋಗ್ತಾ ಇದ್ದಾರೆ.
ಶ್ರೀ ಕ್ಷೇತ್ರದ ಮುಂದಿನ ಯೋಜನೆಗಳೇನು?
ಮುಂದಿನ ಬೇಜೆ ಗುರುಗಳು ಏನು ಹಾಕಿಕೊಟ್ಟಂತ ಇಲ್ಲಿ ಪ್ರಾಥಮಿಕ ಶಾಲೆಯಿಂದ ಪ್ರಾಥಮಿಕ P U C, high school, B A, B Ed, D Ed, M music, B music, Sanskrit, ಸಂಗೀತ ಪಾಠಶಾಲೆ, ಅಂಧರ ಪಾಠಶಾಲೆ, I T I ಇವೆಲ್ಲ ಬಿ ಎಡ್ ಇರೋದ್ರಿಂದ ಇನ್ನೂ ನಮ್ಮಲ್ಲಿ ಎಲ್ಲ ನಾಡಿನ ಮಕ್ಕಳು ಯಾರೇ ಬರಲಿ, ಅವ್ರು ಯಾರು ಬಂದ್ರು ಕಣ್ಣಿಂದ ಇವತ್ತಿಗೆ ಬಂದ್ರೆ ಅವ್ರು ನೂರ ಒಂದು ರೂಪಾಯಿನ ತೆಗೆದುಕೊಳ್ತೀವಿ. ನಮ್ಮ ಗುರುಗಳು ಏನು ಹಾಕಿ ಕೊಟ್ಟಾರ ಅದೇ ಪರಂಪರೆನ ಮುಂದೆ ಇದು ಆಶ್ರಮ ಇರೋದೇ ಅಂಧ ಅನಾಥ ದೀನ ದಲಿತ ಬಡ ಮಕ್ಕಳಿಗೋಸ್ಕರವಾಗಿ. ಅಂಥವ್ರು ಎಷ್ಟೇ ಜನ ಬಂದರೂ ಕೂಡ ಇದಕ್ಕೆ ರೆಕಮೆಂಡ್ ಯಾರ್ದು ಇಲ್ಲ, ಯಾರಾದರೂ ಬರ್ಬೋದು, ಸೇರಿಸ್ಬೋದು. ಅವರು ವಿದ್ಯೆ ಕಲಿತು ಅವ್ರ ಜೀವನ ರೂಪಿಸ್ಕೊಂಡ್ರು ಸಾಕು. ಇವತ್ತು ಕಣ್ಣಿದ್ದವರು ಬದುಕ್ಸೋದು ಕಷ್ಟ ಅಂಥದ್ದು ಕುಟುಂಬನ ಕಣ್ಣಿಲ್ದಂಥವ್ರು ಇವತ್ತು ಮನೆ ಕುಟುಂಬವನ್ನು ಬದುಕಿಸ್ತಾರಂದ್ರೆ ಅದಕ್ಕೆಲ್ಲ ಆ ಗುರುಗಳ ಆಶೀರ್ವಾದ. ಇವತ್ತು ಸಂಗೀತ ಕಲಿತು, ಅನೇಕ ವಿದ್ಯೆ ಕಲಿತು, ನಾಟಕ ಕಲಿತು ಲಕ್ಷಾಂತರ ಪಗಾರ ತೆಗೆದುಕೊಳ್ತಾರೆ ತಿಂಗಳಿಗೆ ಇವತ್ತು. ಅಂಥ ಶಕ್ತಿ ಅಂದರೆ ಅದು ಗುರುಗಳ ಆಶೀರ್ವಾದ. ನಾಡಿನ ಜನತೆ ನಮಗೇನಪ್ಪ ಅಂದರೆ ಕಲಬುರಗಿ, ಯಾದಗಿರಿ, ಬಿಜಾಪುರ, ಬೀದರು ಆ ಭಾಗದಿಂದ ಸುಮಾರು ವರ್ಷಕ್ಕೆ ಒಂದು ನೂರಾರು ಕ್ವಿಂಟಲ್ ತೊಗರಿಬೇಳೆ ಬರ್ತಾ. ಈ ರಾಯಚೂರು ಜಿಲ್ಲಾ, ಕೊಪ್ಪಳ ಜಿಲ್ಲಾ, ಬಳ್ಳಾರಿ ಜಿಲ್ಲೆದಿಂದ ಸುಮಾರು ನಮಗೆ ಒಂದು ಸಾವಿರ ಹದಿನೈದು ನೂರು ಕ್ವಿಂಟಲ್ ಅಕ್ಕಿ ಬರ್ತಾ. ಗೋಕಾಕ್, ಬೆಳಗಾವಿ ಜಿಲ್ಲಾ, ಈ ಕಡೆ ಸಕ್ಕರೆ ಬೆಲ್ಲ, ಹಾವೇರಿ ನಮಗೆ ದವಸ ಧಾನ್ಯ, ಮೆಣಸಿನಕಾಯಿ, Gadag ಜಿಲ್ಲಾ ಸಮಗ್ರ ಕಾಳು ಕಡಿ ತರಕಾರಿ ಅನೇಕ ಕೊಡೋದ್ರಿಂದ ನಾಡಿನ ಜನತೆ ಇಲ್ಲಿ ನಿತ್ಯ ನಿತ್ಯ ಯಾರ ಭಾಗ್ಯ ಬಂದು ಬೇಡ್ಕೊಂತಾರೆ ಎಲ್ಲ ಭಾಗ್ಯವನ್ನು ಕೊಡುವಂಥ ಶಕ್ತಿ ಮೂರು ಗದ್ದಿಗಿರೋದ್ರಿಂದ ಆ ಕೆಲಸ ಆಗ್ತಾವ. ಆ ಭಕ್ತರು ಇಲ್ಲಿ ನಿತ್ಯ ಪ್ರಸಾದವನ್ನು ಮಾಡ್ತಾರೆ. ಇದು ನಿರಂತರವಾಗಿ ನಡೆದೈತಿ. ನಮಗೇನಪ್ಪ ಅಂದ್ರೆ ಜ ಕಷ್ಟ ಅಂತ ಬಂದವರಿಗೆ ಅವ್ರಿಗೆ ಒಳ್ಳೇದಾಗತ್ತ, ಅದ ಒಂದು ಖುಷಿ, ಅದ ಒಂದು ಸಂತೋಷ ಅಂತ ಹೇಳಿ ಸಂದರ್ಭದ ತಮಗೆ ನಾವು ತಿಳಿಸ್ತಾ ಇದ್ದೀವಿ.
ಕೊನೆಯದಾಗಿ, ಸರ್ಕಾರದಿಂದ ನಿಮಗೆ ಯಾವ ರೀತಿಯ ಒಂದು ಸಪೋರ್ಟನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ?
ಸರ್ಕಾರದಿಂದ ನಮಗೆ ಯಾವ ಅಂತಂದ್ರೆ ನಾವು ಇಲ್ಲಿ ತನನು ಎಲ್ಲ ಕೇಳೀವಿ, ಕೊಟ್ಟಿಲ್ಲ. ಸರ್ಕಾರದವರು ಮನಸ್ಸು ಮಾಡಿದ್ರೆ ಸರ್ಕಾರಕ್ಕೆ ಬೇರೆ Karnataka ಅಲ್ಲ, ದೇಶ ಅಲ್ಲ, ಹೊರದೇಶದವರಿಗೆ ಪಂಚಾಕ್ಷರಗಳು, ಪುಟ್ಟರಾಜಗಳು ಯಾರು ಅನ್ನೋದು ಎಲ್ಲ ಗೊತ್ತೈತಿ ಹೊರದೇಶಕ್ಕೆ. ಮತ್ತು ನಮ್ಮ ನಮ್ಮ ನಾಡಿನೊಳಗೆ Karnataka ದ ಒಳಗ ಇಂಥ ಒಂದು ಕಣ್ಣಿಲ್ದವರು ಪಂಚಾಕ್ಷರಗಳು, ಪುಟ್ಟರಾಜಗಳು, ಕುರುಡ ಕುಂಟ್ರ ದೀನದಲಿತ ಮಕ್ಕಳು ಇಟ್ಕೊಂಡು ಸಲುತ್ತಾರಂತಂದ್ರೆ ಇಂಥವ್ರಿಗೆ ಕೊಡಕ್ಕೆ ಅವ್ರಿಗೆ ಆಗೋಲ್ತ ಮನಸ್ಸು ಅಂತಂದ್ರೆ ಅದನ್ನ ಅವ್ರು ತಿಳ್ಕೊಳ್ಬೇಕು. ಸರ್ಕಾರದವ್ರು ತಿಳ್ಕೊಂಡ್ರೆ ಕೊಟ್ರೆ ಅವರಿಗೆ ಒಂದು ದೊಡ್ಡ ಕೀರ್ತಿ ಅದು. ಯಾಕಂದ್ರೆ ನಮಗೆ ಅವ್ರಿಗೆ ಕೇಳಾಕ ಒಂಥರ ಇದು ಅನಿಸ್ತೈತಿ. ಯಾಕಂದ್ರೆ ಕೊಡ್ತೀವಂತಾರೆ, ಮಾತಾಡ್ತಾರೆ, ಕೊಡೋದಿಲ್ಲ. ಹಾಗಾಗಿ ನಾವು ಇವತ್ತಿನವರೆಗೆ ಏನು ಅವ್ರಿಗೆ ಕೈ ಒಡ್ಡಿ ಬೇಡಿಲ್ಲ ಸರ್ಕಾರಕ್ಕೆ. ಜನರು ಕೊಡ್ತಾರೆ, ನಡೆದೈತಿ. ಸರ್ಕಾರ ಈಗೇನಪ್ಪ ಹುಡುಗರಿಗೆ ವಸತಿ ನಿಲಯ, ಪ್ರಸಾದ ಪ್ರಸಾದ ನಿಲಯ ಕಟ್ಟಾಕ ಸಾಕಷ್ಟು ಬಂದಾಗ ಕೇಳಿವಿ, ಆ ಕೊಡ್ತೀವಿ ಅಂತಾರೆ, ಯಾರೂ ಕೊಟ್ಟಿಲ್ಲ. ಅದಕ್ಕೆಲ್ಲ ಯಾವ ರೀತಿ ಇರ್ತೈತೋ ಯಾವ ರೀತಿ ಬಿಡ್ತೈತೋ ಗೊತ್ತಿಲ್ಲ. ಅವರು ಕೊಟ್ಟರೆ ಅವ್ರಿಗೊಂದು ಪುಣ್ಯ ಬರ್ತಂತ ನಾ ಈ ಸಂದರ್ಭದಾಗ ತಿಳಿಸ್ತೇನೆ.
ಧನ್ಯವಾದಗಳು.
ಶರಣಾರ್ಥಿ.
Wide Angle ವೀಕ್ಷಕರ ಪರವಾಗಿ ತಮಗೆ ಪ್ರಣಾಮಗಳು.
ಹ್ಞೂ ಎಲ್ಲ ನಾಡಿನ ಜನತೆಗೆ ಒಳ್ಳೇದಾಗಲಿ. ನಿಮ್ಮ ಯೂಟ್ಯೂಬ್ ಚಾನಲ್ Karnataka ಅಲ್ಲ, ದೇಶ ಅಲ್ಲ, ಇನ್ನೂ ಹೊರದೇಶದ ಕೂಡ ತಮ್ಮ ಚಾನಲ್ ಬೆಳೀದೆ ಅಂತೇಳಿ ಗುರುಗಳ ಆಶೀರ್ವಾದ ಇರಲಿ ಅಂತೇಳಿ ಹರಸ್ತಾ ಇದ್ದೇನೆ.
ಧನ್ಯವಾದಗಳು.
ಶರಣ.
ಆಶ್ರಮದೊಂದಿಗೆ ಐವತ್ತಕ್ಕೂ ಹೆಚ್ಚು ವರ್ಷದಿಂದ ಒಡನಾಟ ಇಟ್ಟುಕೊಂಡಿರುವ ಈ ಹಿರಿಯರನ್ನು ಮಾತನಾಡಿಸೋಣ.
ನಿಮ್ಮ ಹೆಸರೇನು?
ಸಿದ್ದಪ್ಪ ಮಾಸ್ತರ್ ಗುಳ್ಳೆ.
ಇಲ್ಲಿ ಏನು ಮಾಡ್ತೀರಿ ನೀವು?
ನಾವು ಹಾರ್ಮೋನಿಯಂ ಮಾಸ್ಟರ್ ರೀ.
ಹ್ಞೂ
ಡಾಕ್ಟರ್ ಪ ಪಂಡಿತ್ ಪುಟ್ಟರಾಜ ಗುರುಗಳು ಶಿಷ್ಯರು ನಾವು.
ಹ್ಞೂ ಹ್ಞೂ
ಏನ್ರಿ, panchakshari gavai ನಾಟಕ ಕಂಪ್ನಿಯಲ್ಲಿ ಐವತ್ತು ವರ್ಷ ಹಾರ್ಮೋನಿಯಂ ಸೇವೆ ಮಾಡೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಏನ್ರಿ, ಈಗ ಬಿಟ್ಟಿನಿ, ಈಗ ಬಿಟ್ಟು ಒಂದು ನಾಲ್ಕು ವರ್ಷ ಆಯ್ತು ಬಿಟ್ಟು.
ಈಗೇನು ಮಾಡ್ತಾ ಇದ್ದೀರಿ?
ಈಗ ಏನಿಲ್ಲ ಸರ್, ಖಾಲಿ ಊರಾಗ ಏನ್ರಿ ಯಾರು ಸಂಗೀತಕಾರ ಯಾರು ಅಲ್ಲಿ ಯಾರು ಬ ಪಾಠಕ್ಕೆ ಯಾರು ಬರೋದಿಲ್ಲ.
ಹ್ಞೂ
ಆ ಊರಾಗ ಏನ್ರಿ ನಾವು ತಿಂಗಳ ಎರಡು ಸಾವಿರ ರೂಪಾಯಿ ಮಾಸಾಶನ ಬರ್ತೈತೆ.
ಹ್ಞೂ
ಅದೇ ಅದರಿಂದ ಉಪಜೀವನ ಸರ್ ನಮ್ದು. ಏನಿಲ್ಲ, ಬೇರೆ ಯಾಕೆ ಬಂದ ಬರ್ತೀನಿ ಇಲ್ಲಿಗೆ.
ಓ, ಇಲ್ಲಿ ಆಗಾಗ ಬರ್ತಾ ಇರ್ತೀರಿ?
ಹ್ಞೂ ಬ ಬರ್ತಾ ಇರ್ತೀನಿ ರೀ.
ಓಕೆ.
ತಿಂಗಳಿಗೆ ತಿಂಗಳ ಅಮಾವಾಸ್ಯೆಗೆ, ಹುಣ್ಣಿಮೆಗೆ, ಜಾತ್ರೆಗೆ, ಅಜ್ಜರ ಪುಣ್ಯತಿಥಿ ಆಗ್ತಾರೆ, ಅಜ್ಜರ ಜಾತ್ರೆಗೆ ಬರ್ತಾ ಬರ್ತಾ ಇರ್ತೀನಿ.
ಹ್ಞೂ ಹ್ಞೂ ಓಕೆ,
ಯಾವ ಬಂದ ಬರ್ತೀನಿ ಇಲ್ಲಿಗೆ.
ಸರಿ ಸರಿ. ನೀವು ಇಲ್ಲಿದ್ದೇ ಇಲ್ಲೇ ಕೆಲಸ ಮಾಡ್ತಾ ಇದ್ರಿ ಮೊದಲು ಅಲ್ವಾ?
ಹೋರಿ.
ಐವತ್ತು ವರ್ಷ.
ಹ್ಞೂ, ಐವತ್ತು ವರ್ಷ ಆರು ಹಾರ್ಮೋನಿಯಂ ಸೇವೆ ಮಾಡೀನಿ ನಾನು. ಇದು ಕಂಪನಿ ಇಲ್ಲಿ ಕೈ ಮುಳುಗುನ್ ಕೈತಿ ಈಗ ಪಂಚಾಯತ್ ಇದು ಕುಮಾರೇಶ್ವರ ಕೃಪಾ ಪೋಷಕ panchakshari gavai ನಾಟಕ ಕಂಪನಿ ಅಂತ ಹೆಸರದು.
ಓಕೆ. ಹಾಂ ಹಾಂ, ಧನ್ಯವಾದ.
ನನಗೆ ಎಂಬತ್ತು ವಯಸ್ಸು ಹೇಳಿ ಏನು ಸರ್?
ಹಾಂ, ಹೇಳಿ ಹೇಳಿ, ನಿಮ್ಮ ವಯಸ್ಸೆಷ್ಟು?
ಎಂಬತ್ತೆಂಟು.
ಎಲ್ಲಿ ಕಲ್ತ್ರಿ ನೀವು ಈ ಹಾರ್ಮೋನಿಯಂ ವಿದ್ಯೆಯನ್ನ?
ಇಲ್ಲಿ ಇಲ್ಲಿ ಇಲ್ಲೇ ಮಠದಾಗ ಪುಟ್ಟರಾಜ ಗುರುಗಳೇ ನಮ್ಮ, ಅವರೇ ನಮ್ಮ ಗುರುಗಳು.
ಹಾಂ, ಇಲ್ಲೇ ಕಲ್ಸ್ ಕಲ್ತ್ರಿ ನೀವು.
ಹ್ಞೂ, ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗುರುಗಳೇ, ಅವ್ರ ಕೈಗೆ ನಾವು ಕಲ್ತೇವೇನ್ರಿ, ಅವರೇ ನಮ್ಮ ಗುರುಗಳು.
ಸರಿ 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 ಸರಿ, ಓಕೆ. ಇಲ್ಲಿ ಕಲ್ತು ಇಲ್ಲೇ ವಿದ್ಯೆ ಕೂಡ ಕೊಟ್ರಿ ನೀವು?
ಹ್ಞೂ, ಎಲ್ಲ ಅವರೇ ಕಲ್ತು ನಮಗೆ ಲಗ್ನ ಅವರೇ ಮಾಡ್ಯಾರ ಏನ್ರಿ, ವಿದ್ಯೆ ಅವರೇ ಕಲ್ಸ್ಯಾರ, ಎಲ್ಲ ಅವರೇ ನೋಡ್ರಿ ನಮ್ಮ ಗುರುಗಳು ಅವರೇ ನಮಗೆ.
ಹೌದಾ? ಹ್ಞೂ, ಓಕೆ ಓಕೆ.
ಬರ್ಲಾ?
ಹ್ಞೂ,
ಸಂಗೀತ ಪಾಠಶಾಲೆಯಿಂದ ನಾಡಿಗೆ ಒಂದು ಪುಟ್ಟರಾಜ ಗುರುಗಳು ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳಕ್ ನನಗೆ ತುಂಬ.
ಓಕೆ ಓಕೆ. ಹ್ಞೂ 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 ಓಕೆ. ಹ್ಞೂ
ನಾನು ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ನಾನು ಈ ಶಾಲೆಯಲ್ಲಿ ಬಂದು ಕಲಿತು ಇದೇ ಶಾಲೆಯಲ್ಲೇ ಗುರುಗಳ ಕೃಪಾದಿಂದ ಗುರುಗಳು ನನಗೆ ಇಲ್ಲೇ ಉಳಿಯುವಂಗೆ ಆಶೀರ್ವಾದ ಮಾಡಿದ್ದಾರೆ.
ಹ್ಞೂ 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 ಓ ಓ ಓಕೆ ಓಕೆ
ಅವ್ರ ಗುರುಗಳ ಕೃಪಾದಿಂದ ನಾನು ಈಗ ಮಕ್ಕಳಿಗೆ ಸಂಗೀತ ಹೇಳ್ತಾ ನಾನು ನನ್ನ ಜೀವನ ಸಾಗಿಸ್ತಾ ಇದ್ದೀನಿ.
ಓಕೆ, ಸರಿ ಸರಿ ಸರಿ.
ತೊಂಬತ್ನಾಲ್ಕರಲ್ಲಿ ಆಶ್ರಮ ಸೇರಿ ಇಲ್ಲಿ ಅಧ್ಯಯನ ಮಾಡಿ ಗುರುಗಳ ಸೇವೆ ಮಾಡಿ ಸುಮಾರು ಗುರುಗಳ ಜೊತೆಗೆ ಮೂರು ಭಾಷೆ ಒಳಗೆ ಕನ್ನಡ, ಸಂಸ್ಕೃತ, ಹಿಂದಿ ಭಾಷೆ ಒಳಗೆ ಲೇಖನ ಸಹಾಯಕರಾಗಿ ಸೇವೆ ಮಾಡಿ ಅವರದೇ ಆದಂಥ ಸಂಸ್ಕೃತ ಪಾಠಶಾಲೆ ಸಹ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಎಲ್ಲ ಒಂದು ಬಡ ಮಕ್ಕಳಿಗೆ ವೀರೇಶ ಪುಣ್ಯಾಶ್ರಮ ಒಂದು ಸಂಗೀತ ಸಂಗಮ. ಯಾಕಂದರೆ ಸುಮಾರು ಒಂದು ನೂರ ಇಪ್ಪತ್ತು ವರ್ಷ ಇತಿಹಾಸದೊಳಗೆ ನಮ್ಮ ಆಶ್ರಮದಿಂದ ಸುಮಾರು ಲಕ್ಷಾನುಗಟ್ಟಲೆ ಸಂಗೀತಗಾರರು ತಯಾರಾಗಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದೊಳಗೆ, ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಹೆಸರು ಮಾಡಿದಂಥ ಕೀರ್ತಿ ವೀರೇಶ ಪುಣ್ಯಾಶ್ರಮ ಸಲ್ತದೆ. ಪುಟ್ಟರಾಜ ಗವಾಯಿಗಳವರ ಉದ್ದೇಶ ಇಷ್ಟೇ, ಎಲ್ಲ ಬಡ ಮಕ್ಕಳಿಗೂ ಹಾಗೂ ಅಂಗವಿಕಲರಿಗೂ, ಅಂಧ ಅನಾಥರಿಗೆ ಸಂಗೀತದ ಒಂದು ಆಶ್ರಯ, ಸಂಗೀತದ ಒಂದು ದೀಕ್ಷೆ ಸಲುವಾಗಿ, ಅವರ ಕಲಿಯುವ ಸಲುವಾಗಿ ಈ ಒಂದು ವೀರೇಶ ಪುಣ್ಯಾಶ್ರಮ ನಿರ್ಮಾಣ ಮಾಡಿದ್ದು. hanagal ಕುಮಾರ ಮಹಾಸ್ವಾಮಿಗಳ ಶಿಷ್ಯ ಪಂಡಿತ್ panchakshari gavai ನಿರ್ಮಾಣ ಮಾಡಿದ್ದು. ಈಗ ಆ ಪರಂಪರೆಯವರು ಈಗಲೂ ಸಹಿತ ಈಗಿನ ಪ್ರಸ್ತುತ ಪೀಠಾಧಿಪತಿಗಳಾದ ಡಾಕ್ಟರ್ ಪಂಡಿತ ಕಲ್ಲಯ್ಯಜ್ಜನವರ ಒಂದು ಮಾರ್ಗದರ್ಶನದೊಳಗೆ ಎಲ್ಲ ಅಂಗಸಂಸ್ಥೆಗಳು ಹಾಗೂ ವ್ಯವಸ್ಥಿತವಾಗಿ ದಾಸೋಹ, ಶಿಕ್ಷಣ, ಜ್ಞಾನ ಈಗ ಎಲ್ಲ ನಿರಂತರವಾಗಿ ಪುಣ್ಯಾಶ್ರಮ ನಡೀತಾ ಇದೆ ಚಟುವಟಿಕೆಗಳು.
ಪರಮ ಗುರುವರ್ಯರು hanagal ಕುಮಾರ ಶಿವಯೋಗಿಗಳು, ನಂತರ ಪಂಡಿತ ಪಂಚಾಕ್ಷರ ಗುರುವರ್ಯರು, ಎನ್ನ ಆರಾಧ್ಯ ಗುರುವರ್ಯರಾಗಿರುವಂಥ ಪರಮ ಪೂಜ್ಯ ಪುಟ್ಟರಾಜ ಗುರುವರ್ಯರು, ಈಗಿರುವಂಥ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಡಾಕ್ಟರ್ ಕಲ್ಲಯ್ಯಜ್ಜನವರು. ವೀರೇಶ್ವರ ಪುಣ್ಯಾಶ್ರಮದಲ್ಲಿ ನಿತ್ಯ ನಿತ್ಯನೂ ಕೂಡ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಪ್ರಾರ್ಥನೆ. ಎಲ್ಲ ವಿದ್ಯಾರ್ಥಿಗಳು, ಕಣ್ಣಿಲ್ಲದವರು, ಕಾಲಿಲ್ಲದವರು, ಅನಾಥ ಮಕ್ಕಳು, ಎಲ್ಲ ವಿದ್ಯಾರ್ಥಿಗಳು ಪ್ರಾರ್ಥನೆಯನ್ನ ಮಾಡಿ ನಂತರ ನಾಲ್ಕರಿಂದ ಆರು ಗಂಟೆವರೆಗೆ ಸಂಗೀತ ಅಧ್ಯಯನವನ್ನ ಅಭ್ಯಾಸ, ತಬಲಾ ಆಗಲು, ಹಾರ್ಮೋನಿಯಂ ಆಗಲಿ, ಫ್ಲೂಟ್ ಆಗಲಿ, ವಯಲನ್ ಆಗಲಿ, ಇವೆಲ್ಲ ಅಭ್ಯಾಸವನ್ನ ಮಾಡಿದ ನಂತರ ಸ್ನಾನವನ್ನು ಮಾಡಿ ಪೂಜೆ ಮಾಡಿಕೊಂಡು ನಂತರ ಒಂಬತ್ತು ಗಂಟೆಗೆ ಒಂದು ಪ್ರಾರ್ಥನೆ ಆಗ್ತದೆ. ಆ ಪ್ರಾರ್ಥನೆ ಮುಗಿದ ಬಳಿಕ ಅವರು ಟಿಫನ್ ಮಾಡಿ ಮುಂದೆ ಸ್ಕೂಲಿಗೆ ಹೋಗುವಂಥವರು ಹೋಗ್ತಾರೆ, ಉಳಿದವರು ಎಲ್ಲ ಸಂಗೀತ ಅಧ್ಯಯನವನ್ನು ಮಾಡ್ತಾರೆ. ಮಧ್ಯಾಹ್ನ ಸಾವಿರ ಸಾವಿರ ಜನರಿಗೆ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಅನ್ನದಾಸೋಹ, ಎಷ್ಟೇ ಸಾವಿರ ಜನ ಬಂದರೂ ಕೂಡ ಅವರಿಗೆಲ್ಲ ಪ್ರಸಾದ ವ್ಯವಸ್ಥೆ. ಅದಾದ ನಂತರ ಸಾಯಂಕಾಲ ಆರು ಗಂಟೆಗೆ ಮತ್ತೆ ಪ್ರಾರ್ಥನೆ, ಎಲ್ಲ ವಿದ್ಯಾರ್ಥಿಗಳು ಪ್ರಾರ್ಥನೆಯನ್ನು ಮಾಡಿದ ನಂತರ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ಪ್ರತಿಯೊಬ್ಬರು ಅಲ್ಲಿ ಹಾಡ್ತಾ ಕುಳ್ತಾರೆ, ಪ್ರಾರ್ಥನಾದೊಳಗೆ ಹಾಡ್ತಾರೆ, ಅವರು ಅಭ್ಯಾಸ ಮಾಡಿರುವಂಥವುದನ್ನು ಅಲ್ಲೇ ಹಾಡ್ತಾರೆ. ಎಂಟು ಗಂಟೆಗೆ ಪ್ರಾರ್ಥನಾ ಮುಗಿದ ಬಳಿಕ ಇಲ್ಲಿ ಎಲ್ಲರೂ ಕೂಡ ಪ್ರಸಾದವನ್ನು ಮಾಡಿ ಅವರು ಮುಂದೆ ವಿಶ್ರಾಂತಿಯನ್ನು ಪಡೆದುಕೊಳ್ತಾರೆ. ಇಲ್ಲೇ ಸರ್ಕಾರದಿಂದ ಯಾವ ಪರಿಹಾರನೂ ಕೂಡ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಇದುವರೆಗೂ ಕೂಡ ಸಿಕ್ಕಿಲ್ಲ.
Veereshwara ಪುಣ್ಯಾಶ್ರಮದ ಆಸ್ತಿ ಯಾವುದಾದರೂ ಅದ ಅಂದ್ರ Karnataka ದ ಸಕಲ ಸದ್ಭಕ್ತರೇ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಆಸ್ತಿಯಾಗಿ.
ನನಗೆ ಎರಡು ಸಾವಿರ ಆರರಲ್ಲಿ ಪುಟ್ಟರಾಜ ಗವಾಯಿಗಳು ನನ್ನನ್ನು ಗುರುತಿಸಿ ನನಗೆ ಪುಟ್ಟರಾಜ ಗವಾಯಿಗಳ ಅಂಧರ ಶಿಕ್ಷಣ ಸಮಿತಿ ಆಡಳಿತಾಧಿಕಾರಿ ಅಂತ ನನ್ನ ಸೇವೆಗೆ ಸೇರಿಸಿಕೊಂಡು ಅಂದಿನಿಂದ ಇಲ್ಲಿಯವರೆಗೆ ನಾನು ಶಿಕ್ಷಣ ಸಂಸ್ಥೆಯ ಸೇವೆಯನ್ನು ನನಗೆ ತಿಳಿದಿದ್ದಂಥ ಕೆಲವು ವಿಷಯಗಳಿದ್ದರೂ ಕೂಡ ಅನುಭವಿಗಳ, ಹಿರಿಯರ ಅಥವಾ ಆ ಶಿಕ್ಷಣ ರಂಗದಲ್ಲಿ ಒಳ್ಳೆಯ ಗುರುತಿಸಿದ ಶಿಕ್ಷಣ ಕ್ಷೇತ್ರಕ್ಕೆ ಗುರುತಿಸಿದಂಥ ವ್ಯಕ್ತಿಗಳಿಂದ ನಾನು ಸಲಹೆ ಪಡೆದುಕೊಂಡು ನನ್ನಿಂದ ಸಾಧ್ಯವಾದಷ್ಟು ಶಿಕ್ಷಣ ಸಂಸ್ಥೆಯನ್ನು ಸೇವೆ ಮಾಡ್ಕೊಳ್ತಾ ಬಂದಿದ್ದೀನಿ. ಜೊತೆಗೆ ಆಶ್ರಮದ ಸೇವೆಯನ್ನು ಕೂಡ ಆಶ್ರಮದಲ್ಲಿ ಕೂಡ ನಾನು ಸೇವೆಯನ್ನು ನಿರಂತರವೇ ಮಾಡ್ತಾ ಇದ್ದೇನೆ. ಆ ಪೂಜ್ಯರ ಆಶೀರ್ವಾದ ನನಗೆ ಆಶೀರ್ವಾದದಿಂದ ಇಲ್ಲಿಯವರೆಗೆ ಹಲವಾರು ನಮ್ಮ ಸಂಸ್ಥೆಗಳು ಕೂಡ ನಾನು ಬಂದ ನಂತರ ಎರಡು ಮೂರು ಅಂಗಸಂಸ್ಥೆಗಳನ್ನು ಅನುದಾನಕ್ಕೆ ಒಳಪಡಿಸುವಂಥ ವ್ಯವಸ್ಥೆಯನ್ನು ಸರ್ಕಾರದ ಮುಖಾಂತರ ಪೂಜ್ಯರ ಆಶೀರ್ವಾದದಿಂದ ಮಾಡಿದಂಥ ಒಂದು ನನಗೆ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಮ್ಮ ಶಿಕ್ಷಣ ಸಮಿತಿಯ ಪರವಾಗಿ ಇರುವಂಥ ಸಂಸ್ಥೆಗಳು ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಡಿಗ್ರಿ ವರೆಗೂ ಶಿಕ್ಷಣ ನಮ್ಮಲ್ಲಿ ಲಭ್ಯ ಇದೆ. ಜೊತೆಗೆ ಸಂಗೀತ ಮಾಧ್ಯಮಿಕ ಶಿಕ್ಷಣ ಸಂಗೀತ ವ್ಯವಸ್ಥೆಯಲ್ಲಿ ಸಂಗೀತದಲ್ಲಿ ಜೂನಿಯರ್, ಸೀನಿಯರ್, ವಿದ್ವತ್ತ ಪೂರ್ವ, ವಿದ್ವತ್ತ ಅಂತಿಮ ಅಂತ ಸಂಗೀತ ಒಂದು ವ್ಯವಸ್ಥೆ. ಇನ್ನೊಂದು ಬಿ music, ಎಂ music ಸ್ನಾತಕೋತ್ತರ ಸಂಗೀತದ ವಿದ್ಯಾಲಯ ಕೂಡ ನಮ್ಮಲ್ಲಿ ವಿದ್ಯಾರ್ಜನೆಗೆ ಲಭ್ಯ ಇದೆ.
ಹ್ಮ್ ಹ್ಮ್
ಜೊತೆಗೆ ಬಿ ಎಡ್ ಕಾಲೇಜ್ ಕೂಡ ಇದೆ.
ಓಕೆ.
ಅಜ್ಜಯ್ಯರ ಗದ್ದುಗೆಗೆ ಸಂಗೀತ ಸಮರ್ಪಿಸಲು ಬೈಲಹೊಂಗಲದಿಂದ ಬಂದ ಭಾಗ್ಯ ಎಂಬ ಈ ಪುಟ್ಟ ಬಾಲಕಿಯ ಬಾನ್ಸುರಿ ವಾದನದೊಂದಿಗೆ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಗವಾಯಿಗಳ ಪುಣ್ಯಾಶ್ರಮದ ಕುರಿತು ಇನ್ನಷ್ಟು ವಿವರಗಳನ್ನು ಇನ್ನೊಂದು ಕಂತಿನಲ್ಲಿ ನೀಡಲಿದ್ದೇನೆ, ನಿರೀಕ್ಷಿಸಿ. ನಮಸ್ಕಾರ.